ವರ್ಷ ಆಯ್ತು. ಇಪ್ಪತ್ತು ಯೂನಿಟ್ ಇಂಜೆಕ್ಷನ್ ಮಾಡ್ಕೋತಾನೆ, ಅವನೇ ಚುಚ್ಕೋತಾನೆ. ಇಂಜೆಕ್ಷನ್ ಎದರ್ಲೇ ಮಾಡ್ತಾರೆ? ಹಂದಿಯನ್ನ ಸಾಯಿಸಿ ಅದರ ಮಾಂಸವನ್ನ ಬೇಯಿಸಿ ಅದರ ಮೇಲೆ ಬಂದಂಥದ್ದು ಏನು ಚರಿಬಿರ್ತದಲ್ಲ ಅದರಲ್ಲೇ ಇಂಜೆಕ್ಷನ್ ಮಾಡ್ತಾರೆ. ಅದಕ್ಕೆ ಅದನ್ನ ಯಾರು ಇಂಜೆಕ್ಷನ್ ಮಾಡ್ಕೋತಾರ ಅವ್ರಿಗೆ ಭಾಳ ಭಾಳ ತಿನ್ಬೇಕು ಅನಿಸ್ತದೆ. ಯಾಕಂದ್ರೆ ಹಂದಿಗೂ ಭಾಳ ತಿನ್ಬೇಕು ಅನಿಸ್ತದೆ. ದಿನಾಲು ಎರಡೋ ಮೂರೋ ಹಸಿ ಬೆಂಡೆಕಾಯಿ ತಿಂದ್ರೆ ಸಾಕು, ಇನ್ಸುಲಿನ್ ಇಂಜೆಕ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಎರಡು ಬೆಂಡೆಕಾಯಿನ ಹೆಚ್ಚಿ ನೀರಾಕಿ ಕಿವುಚಿ ಕುಡಿದು ಬಿಟ್ರೆ ಮುಗಿದೋಯ್ತು, ಇನ್ಸುಲಿನ್ ಬೆಂಡೆಕಾಯಿಲೇ ಐತಿ. ಹುಡುಗರಿಗೆ ಮುಂದೆ ಕುಂದರ್ಸ್ಕೊಂಡು ತಾಯಂದಿರಾದವರು ಏನೇನು ತಿನ್ನಿಸ್ಬೇಕು ಅಂತ ಗೊತ್ತಿರ್ಬೇಕು. ರೊಕ್ಕ ಕೊಟ್ಟು ಬರೀ ಅಂಗಡಿ ಕಳಿಸಿದ್ರೆ ಆ ಅಂಗಡಿಲಿರುವಂಥ ಐಟಮಿಗೆ ಏನು ಬಣ್ಣ ಹಾಕಿರ್ತಾರೆ, ಅದು ಬಣ್ಣ ಯಾವ್ದಂದ್ರೆ ಅರಿವಿಗೆ ಹಾಕೋ ಬಣ್ಣದು, ಬಟ್ಟೆಗೆ ಹಾಕೋ ಬಣ್ಣನೇ ಅದಕ್ಕೆ ಹಾಕಿರ್ತಾರೆ ಕೆಮಿಕಲ್. ಶಿರಾ ಅಂತ ಮಾಡ್ತಾರೆ, ಕೇಸರಿ ಬಾತ್ ಅಂತ ಮಾಡ್ತಾರೆ. ಕೇಸರಿ ಅಂದ್ರೆ ಹೆಂಗಿದೆ ಗೊತ್ತಾ? ಒಂದು ಗ್ರಾಮ್ ಕೇಸರಿಗೆ ನಾಲ್ಕುನೂರು ರೂಪಾಯಿ ಐತಿ, ನಾಲ್ಕುನೂರಿಂದ ಐದುನೂರು ರೂಪಾಯಿ ಐತಿ ಒಂದು ಗ್ರಾಮ್ ಕೇಸರಿಗೆ. ಎರಡು ಕೆ ಜಿ ಕೇಸರಿ ಬಾತ್ ಮಾಡ್ಬೇಕಾದ್ರೆ ಒಂದು ಗ್ರಾಮ್ ಕೇಸರಿ ಹಾಕ್ಬೇಕು, ಅದಕ್ಕೆ ನಾಲ್ಕುನೂರು ರೂಪಾಯಿದ ಅಥವಾ ಐದ್ನೂರು ರೂಪಾಯಿದ ಅಂದ ಕೇಸರಿ ಬಾತ್ ಆಗುತ್ತೆ. ಇವ್ರು ಈ ನೇಕಾರ ತಗೊಂಡು ಹೋಗ್ತಾರಲ್ಲ ಪುಡಿ, ಅದನ್ನ ತಂದು ಅದ್ರಾಗ ಹಾಕ್ಬಿಡ್ತಾರೆ. ಅದಕ್ಕೆ ಸಿರಾ ಉಂಡು ಉಂಡು ಭಾಳ ಮಂದಿ ಸಿರಾ ಹೋಗ್ಬಿಟ್ಟಾವ ಈಗ. ಕೇಸರಿ ಬಾತ್ ಮಾಡೋದಂದ್ರೆ ನಿಜವಾದ ಕೇಸರಿ ಹಾಕ್ಬೇಕು. ಅದೊಂದು ಗಿಡದಲ್ಲಿ ಹುಟ್ಟುವಂತ ಹೂ ಅದು, ಅದರಲ್ಲಿ ಕೇಸರಿ ಬರ್ತದೆ. ಅದನ್ನ ಮಾಡಿಕೊಂಡು ಹಸು ತುಪ್ಪ ಹಾಕಿ ಮಾಡಿದ್ರೆ ನಾಲ್ಕು ದಿನಗಳ ಕಾಲ ಆ ಕೇಸರಿ ಬಾತ್ ಕೆಡಂಗಿಲ್ಲ. ಎಲ್ಲವೂ ನಮ್ಮ ದೇಶದಲ್ಲಿ ಆಹಾರದಲ್ಲೇ ಇತ್ತು. ಜೋಳವ ತಿಂದವನು ತೋಳ್ಬಲನಾಗುವನು, ರಾಗಿ ಉಂಡವನು ಯೋಗಿ ಆಗುವನು, ಅಕ್ಕಿ ಉಂಡವನು ಹಕ್ಕಿ ಅಂತಾಗುವನು ಸರ್ವಜ್ಞ ಅಂತ ಹೇಳಿದ. ಯಾವಾಗಾರ ಊಟ ಮಾಡೋದು ಹಸಿಯಂಗಿಲ್ಲ. ಸರ್ವಜ್ಞ ಹಸಿಯದೆ ಅವನು ಬೇಡ, ಹಸಿದು ಮತ್ತಿರಬೇಡ, ಹಸಿ ಬಿಸಿಯದು ಒಡಗೂಡಿ ಅವನು ಬೇಡ. ಹುಡುಗರಿಗೆ ಉಪ್ಪಿಟ್ಟು ಕೊಟ್ರೆ ತಂಗಳಾಗೈತೆ ಅಂತ ಅಳತಾವ. ಬ್ರೆಡ್ ಹದಿನೈದು ದಿವಸದ ಹಿಂದೆ ಕೊಟ್ರೆ ತಿಂದು, ಆರು ತಿಂಗಳ ಹಿಂದೆ ಕೇಕ್ ತಗೊಂಡ್ ಬಂದು ಹ್ಯಾಪಿ ಬರ್ತ್ಡೇ ಟು you ಅಂತಾರೆ ಮನೆ. ಆರಾರು ತಿಂಗಳ ಹಿಂದಿನ ಕೇಕ್ ಅದು ಹಂಗ ಇಟ್ಬಿಟ್ಟಿರ್ತಾರ ಅದನ್ನ. ಅದ್ರಾಗ ಏನೇನು ಹಾಕಿರ್ತಾರೋ ಗೊತ್ತಿಲ್ಲ, ಅದನ್ನ ತಿಂತಾರೆ. ಉಪ್ಪು ಬಿಳಿ ತಿನ್ನಕತ್ತಾರೆ ಎಲ್ಲರೂ. ನಿಮ್ಮ ಕುಟುಂಬ ನಿಮ್ಮ ಮನೆ ಆರೋಗ್ಯವಾಗಿರ್ಬೇಕಾದ್ರೆ ಉಪ್ಪನ್ನ ಯಾವತ್ತು ಬಿಳಿ ಉಪ್ಪು ತಿನ್ನಲೇಬಾರ್ದು. ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು health organisation, world health organisation ಹೇಳಿದೆ, ಬಿಳಿ ಉಪ್ಪು ಬಿಳಿ ವಿಷ ಅಂತ ಹೇಳಿದೆ. ಕಣ್ಣು ಮಂದಾಗ್ತಾವ, ಕಿವಿ ಮಂದಾಗ್ತಾವ, ಗೊನೋರಿಯಾ ಬರ್ತದೆ, ಚರ್ಮ ರೋಗ ಬರ್ತದೆ, ಥೈರಾಯ್ಡ್ ಬರ್ತದೆ ಬಿಳಿ ಉಪ್ಪಿಗೆ. ಬಿಳಿ ಉಪ್ಪು ತಿನ್ಲೇಬಾರ್ದು. ಹರಳುಪ್ಪು ತಿನ್ಬೇಕು, ಇಲ್ಲಾಂದ್ರೆ ಕಲ್ಲು ಉಪ್ಪು ತಿನ್ಬೇಕು.
ಕಾರಣ ಹಸಿ ಮೆಣಸಿನಕಾಯಿನ ಪೂರ್ಣ ಅವಾಯ್ಡ್ ಮಾಡಬೇಕು, ಒಣ ಮೆಣಸಿನಕಾಯಿ ತಿನ್ಬೇಕು, ಇಲ್ಲ ಅದಕ್ಕಿಂತ ಬೆಸ್ಟ್ ಅಂದ್ರೆ ಕಾಳು ಮೆಣಸು ತಿನ್ಬೇಕು. ಯಾರು ಕಾಳು ಮೆಣಸು ತಿಂತಾರ ಅವ್ರಿಗೆ ಜೀವಮಾನದಲ್ಲಿ ಕ್ಯಾನ್ಸರ್ ಬರಲ್ಲ. ಎರಡು ಅಥವಾ ಮೂರು ಕಾಳು ಮೆಣಸು ದೇಹದಲ್ಲಿ ಹೋದ್ರೆ ಕುರ್ಕುಮಿನ್ ಹೆಚ್ಚಾಗತ್ತೆ. ಕುರ್ಕುಮಿನ್ ಹೆಚ್ಚಾಯಿತು ಅಂದ್ರೆ ಕ್ಯಾನ್ಸರ್ ವೈರಸ್ ಸತ್ತೋಗ್ತದೆ. ಜೀವಮಾನದಲ್ಲಿ ಅವ್ರಿಗೆ ಕ್ಯಾನ್ಸರ್ ಬರೋದಿಲ್ಲ, ಕಾಳು ಮೆಣಸು ತಿನ್ಬೇಕು. ಹುಳಿನ ಬಹಳ ಜನ ಟೊಮೆಟೊ ಹುಳಿನೇ ತಿನ್ನಕತ್ತಾರೆ. ಟೊಮೆಟೊ ಹುಳಿಯಲ್ಲಿರೋದು ಹುಳಿ ಅಲ್ಲ ಅದು. ಹಿರಿಯರನ್ನ ಕೇಳ್ರಿ ನೀವು, ಅರವತ್ತು ಎಪ್ಪತ್ತು ವರ್ಷದವ್ರನ್ನ, ಟೊಮೆಟೊ ಎಲ್ಲಿ ಬೆಳಿತಿತ್ತಂದ್ರೆ ಬಚ್ಚಲರಿ ನೀರಾಗ ಬೆಳಿತಿತ್ತ ತಾನ. ಆಮೇಲೆ ಡೆವಲಪ್ ಮಾಡಿ ಇಷ್ಟು ದೊಡ್ಡ ಮಾಡ್ಯಾರ. ಅವಾಗೂ ತಿನ್ಬೇಡ ಅಂತ ಹೇಳ್ತಿದ್ರು ಅದನ್ನ. ಅದಕ್ಕೆ ಹುಳಿ ತಿನ್ಬೇಕು ಅಂದ್ರೆ ನಿಂಬೆಹಣ್ಣಿನ ಹುಳಿ ತಿನ್ರಿ. ಸಕ್ಕರೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿಬಿಡ್ರಿ. ಇದಕ್ಕೂ ವೈಟ್ ಪಾಯ್ಸನ್ ಅಂತ ಹೇಳ್ಯಾರ ಸಕ್ಕರೆಗೆ. ಬೆಲ್ಲ ತಿನ್ನಕ್ ಶುರು ಮಾಡ್ರಿ. ಆರ್ಗ್ಯಾನಿಕ್ ಬೆಲ್ಲ, ಸಾವಯವ ಬೆಲ್ಲ ತಿನ್ಬೇಕು. ಕಹಿ ತಿನ್ನೋದನ್ನು ಬಿಟ್ಟಿವಿ. ಮೆಕ್ಕೆಕಾಯಿ, ಸೌತೆಕಾಯಿ, ಹಾಗಲಕಾಯಿ ತಿಂದ್ರೆ, ಮೆಂತ್ಯ ಚಟ್ನಿ ತಿಂದ್ರೆ ಕಹಿ ಬೇಕು ದೇಹಕ್ಕೆ, ಅದರ ಕೊರತೆ ಆಗಿರೋದ್ರಿಂದ ನಮಗೆ ಕಾಯಿಲೆ ಬಂದಿದೆ. ಕಹಿ ತಿನ್ಬೇಕು, ಒಗರು ತಿನ್ಬೇಕು. ಈಗ ಅಡಿಗೆಗೆ ಏನು ಎಣ್ಣೆ ಹಾಕ್ತೇವಲ್ಲ, ಅದು ಎಲ್ಲಿಂದ ಬರ್ತದಂದ್ರೆ ಈಗ ಟ್ರ್ಯಾಕ್ಟರ್ಗೆ ಏನು ಎಣ್ಣೆ ಬರ್ತದಲ್ಲ, ಪೆಟ್ರೋಲು, ಡೀಸೆಲು, ಗ್ರೀಸು, ಅಲ್ಲಿಂದಾನೇ ಶೇಂಗಾದ ಎಣ್ಣೆ ಬರಕತ್ತೈತಿ, ಶೇಂಗಾದ ಕಾಳಿಂದ ಅಲ್ಲದು. ಹುಟ್ಟಿರೋ ಮಕ್ಕಳಿಗೆ ಸಹಿತ ಆ ಡೀಸೆಲ್ ಪೆಟ್ರೋಲ್ನಂತ ಎಣ್ಣೆ ತಿನ್ಸಕತ್ತೀವಿ. ಅದಕ್ಕೆ ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್ ಬಂದೈತಿ. ಎರಡೂವರೆ ತಿಂಗಳ ಕೂಸಿಗೆ ಕ್ಯಾನ್ಸರ್ ಬಂದಿದೆ. ಮೊನ್ನೆ ಒಂದು ಕೂಸು ಕರ್ಕೊಂಡ್ ಬಂದಿದ್ರು, ಎರಡೂವರೆ ತಿಂಗಳು ಅದಕ್ಕೆ.